ನಂಜನಗೂಡಿನಲ್ಲಿ ನಡೆದಿರುವಂತಹ ಧಾರ್ಮಿಕ ಜಯಂತಿಯಲ್ಲಿ ರಾಜಕೀಯ ವ್ಯಕ್ತಿಗಳ ಸಹಚರರಿಂದ ಧಾರ್ಮಿಕ ವೇದಿಕೆ ರಾಜಕೀಯದ ದೊಂಬರಾಟದ ವೇದಿಕೆ ಆಗಿರುವಂತಹ ಘಟನೆ ನಡೆದಿದೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇರುವಂತದ್ದು. ಧಾರ್ಮಿಕ ವೇದಿಕೆಯಲ್ಲಿ ರಾಜಕೀಯದ ದೊಂಬರಾಟ ನಡೆದಿರುವಂತದ್ದು. ಬಸವ ಜಯಂತಿಯಲ್ಲಿ ಗಣೇಶ್ ಪ್ರಸಾದ್ಗೆ ಅಪಮಾನ ಮಾಡಲಾಗಿರುವಂತದ್ದು. ವೇದಿಕೆಯಲ್ಲಿ ಭಾಷಣ ಪುತ್ತೂರು ಶ್ರೀಗಳ ಬಿವೈ ಸಹಚರರ ಜೋರಾಗಿಯೇ ನಡೆದಿದೆ. ನಂಜನಗೂಡಿನಲ್ಲಿ ನಡೆದ ಬಸವ ಜಯಂತಿಯಲ್ಲಿ ಈ ಘಟನೆ ನಡೆದಿರುವಂತದ್ದು. ವಿಜಯೇಂದ್ರ ಅಭಿಮಾನಿಗಳ ವಿರುದ್ಧ ಮುಖಂಡರು ಆಕ್ರೋಶ ಹೊರಹಾಕಿದ್ದಾರೆ. ಲಿಂಗಾಯತ ಸಮಾಜದ ಮುಖಂಡ ಆರ್ ಅಶೋಕ್ ಅಸಮಾಧಾನ ವ್ಯಕ್ತಪಡಿಸಿರುವಂತದ್ದು. ನಂಜನಗೂಡಿನಲ್ಲಿ ನಡೆದಿರುವಂತಹ ಧಾರ್ಮಿಕ ಜಯಂತಿಯಲ್ಲಿ ರಾಜಕೀಯ ವ್ಯಕ್ತಿಗಳ ಸಹಚರರಿಂದ ಧಾರ್ಮಿಕ ವೇದಿಕೆ ರಾಜಕೀಯದ ದೊಂಬರಾಟ ಆಗಿರುವಂತದ್ದು. ಇನ್ನು ಧಾರ್ಮಿಕ ವೇದಿಕೆಯಲ್ಲೇ ರಾಜಕೀಯದ ದೊಂಬರಾಟ ನಡೆದಿದೆ. ಬಸವ ಜಯಂತಿಯಲ್ಲಿ ಗಣೇಶ್ ಪ್ರಸಾದ್ಗೆ ಅಪಮಾನ ಮಾಡಲಾಗಿರುವಂತದ್ದು. ವೇದಿಕೆಯಲ್ಲಿ ಭಾಷಣ ಮಾಡಲು ಸಹ ಬಿಡದೆ ಜೋರು ಗದ್ದಲ ಗಲಾಟೆ ನಡೆಸಿದ್ದಾರೆ. ಸುತ್ತೂರು ಶ್ರೀಗಳ ಸಮ್ಮುಖದಲ್ಲಿಯೇ ಬಿವೈ ಸಹಚರರು ಕಿರುಚಾಟ ಹಾಗೂ ಜೋರಾಟ ಜೋರಾಗಿಯೇ ಇತ್ತು. ಇನ್ನು ನಂಜನಗೂಡಿನಲ್ಲಿ ನಡೆದ ಬಸವ ಜಯಂತಿಯಲ್ಲಿ ಈ ಘಟನೆ ನಡೆದಿರುವಂತದ್ದು. ವಿಜಯೇಂದ್ರ ಅಭಿಮಾನಿ ಮುಖಂಡರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಸಮಾಜದ ಆರ್ ಅಶೋಕ್ ಸಹ ಅಸಮಾಧಾನ ವ್ಯಕ್ತಪಡಿಸಿರುವಂತದ್ದು. ಇನ್ನು ನಂಜನಗೂಡಿನ ಜಯಂತಿ ಕಾರ್ಯಕ್ರಮದಲ್ಲಿ ಅಶೋಕ್ ಶಾಸಕ ಎಚ್ಎಂ ಗಣೇಶ್ ಪ್ರಸಾದ್ಗೆ ಅವಮಾನಿಸಿರುವ ಘಟನೆ ನಡೆದಿದೆ. ಡಿಎಚ್ಎಂ ಮಹದೇವ್ ಪ್ರಸಾದ್ ಅವರ ಪುತ್ರ ಹಾಗೂ ಗುಂಡ್ಲುಪೇಟೆ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಗಣೇಶ್ ಪ್ರಸಾದ್ಗೆ ಸಹ ಬಿಡದೆ ಅಪಮಾನಿಸಲಾಗಿದೆ. ಬಿವೈ ವಿಜಯೇಂದ್ರ ಸಮ್ಮುಖದಲ್ಲೇ ನಡೆದಿರುವಂತಹ ಕಾರ್ಯಕ್ರಮದಲ್ಲಿಯೇ ತಮ್ಮದೇ ಸಮುದಾಯದ ಶಾಸಕರಿಗೆ ಅಪಮಾನ ಮಾಡಿದ್ದಾರೆ. ಧಾರ್ಮಿಕ ಕಾರ್ಯಕ್ರಮದಲ್ಲಿ ರಾಜಕೀಯ ದೊಂಬರಾಟ ನಡೆದಿದ್ದು ವಿಜಯೇಂದ್ರ ಅಭಿಮಾನಿಗಳಿಂದ ಅಪಮಾನ ಮಾಡಲಾಗಿದೆ ಎಂದು ಅಶೋಕ್ ಆರೋಪಿಸಿದ್ದಾರೆ.
ಇವತ್ತು ನಮ್ಮ ಗಣೇಶ್ ಪ್ರಸಾದ್ ಅವ್ರಿಗೆ ಅವಮಾನ ಮಾಡಿದ್ದಾರೆ ಸರ್.
ರಾಜಕೀಯ ವೈಯಕ್ತಿಕವಾಗಿ.
ರಾಜಕೀಯ ವೈಯಕ್ತಿಕವಾಗಿ ಗಣೇಶ್ ಪ್ರಸಾದ್ನ ಎದುರಿಸಲಿಕ್ಕೆ ಒಂದು ಶಕ್ತಿ ಸಾಮರ್ಥ್ಯ ಇಲ್ಲ. ಇವತ್ತು ಹಳೆ ಮೈಸೂರು ಭಾಗದಲ್ಲಿ ಇರೋದು ಒಬ್ರೇ ಗಣೇಶ್ ಪ್ರಸಾದ್. ಅವ್ರನ್ನು ಕೂಡ ಮಠ ಹಾಕ್ಬೇಕು ಅನ್ನೋಂತ ಒಂದು ನಿಟ್ಟಿನಲ್ಲಿ ಇವರು ಒಂದು ಅಂಜಿತನದಿಂದ ಇವತ್ತು ಅವ್ರನ್ನ ಈ ರೀತಿ ಹೀಯಾಳ್ಸಿರೋದು ನಮ್ಮ ಸಮಾಜದವರು ತಾಲೂಕಿನಿಂದ ಖಂಡಿಸ್ತಾ ಇದೀವಿ ಸರ್ ಅವರ ಒಂದು ಅಭಿಮಾನಿಗಳನ್ನ.
ಧಾರ್ಮಿಕ ಕಾರ್ಯಕ್ರಮದಲ್ಲಿ ರಾಜಕಾರಣದ
ರಾಜಕೀಯ ಅಲ್ಲ, ಅಭಿಮಾನಿಗಳ ಒಂದು ವೇದಿಕೆಯನ್ನು ಮಾಡ್ಕೊಂಡಿದ್ದಾರೆ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಒಬ್ಬ ವ್ಯಕ್ತಿ ಅಭಿಮಾನಿ ವೇದಿಕೆ ಆಗಿ.
ಅಂದ್ರೆ ಬಸವಣ್ಣವರ ಕಾರ್ಯಕ್ರಮ ಅಲ್ಲ, ವಿಜಯೇಂದ್ರ ಕಾರ್ಯಕ್ರಮ ಅಂತ.
ಹೌದು ಸರ್, ಅದು ಸತ್ಯ ಸರ್ ಅದು.
ಯಾರು ಸರ್ ಕಾರಣಕರ್ತರು ಅಂತ? ನಂಜನಗೂಡ ಅಥವಾ ಇದೇನ್ ಪ್ರೀ ಪ್ಲಾನ್ ಆಗಿ ನಡೆದಿರೋದ ಹೆಂಗೆ ಅಂತ?
ಸರ್, ಅದು ಮುಂದಿನ ದಿನಗಳಿಗೆ ಗೊತ್ತಾಗುತ್ತೆ. ಇವತ್ತು ವಾಸ್ತವವಾಗಿ ಎಲ್ಲ ತುಂಬಾ ಸುಸಜ್ಜಿತವಾಗಿ ಚೆನ್ನಾಗಿ ನಡೀತಾ ಇದೆ. ಇನ್ನು ಅರ್ಧ ಮುಕ್ಕಾಲು ಗಂಟೆ ಇದ್ರೆ ಕಾರ್ಯಕ್ರಮ ಮುಗಿಯೋದು. ಆ ಒಂದು ಜಗದ್ಗುರು ಶ್ರೀಗಳ ಮುಂದೆ ಇವತ್ತು ಅವ್ರು ಕೂತಿರೋದಕ್ಕೂ ಬೆಲೆ ಇಲ್ಲ ಅನ್ನೋದಾದ್ರೆ ಅವ್ರ ಅಭಿಮಾನಿಗಳ ಕಾರಣ ಹೊರತು ಅವ್ರ ಪಕ್ಷ ಅಲ್ಲ. ನಾವು ಯಾವುದೇ ಕಾರಣಕ್ಕೂ ಬಿಜೆಪಿ ಪಕ್ಷನ ಖಂಡಿಸ್ತಾ ಇಲ್ಲ. ಅವರ ಅಭಿಮಾನಿಗಳು, ಕೆಲವು ಜನ ಅಭಿಮಾನಿಗಳು ಇದನ್ನ ಗಣೇಶ್ ಪ್ರಸಾದ್ ಅವ್ರನ್ನ ಟಾರ್ಗೆಟ್ ಇಟ್ಕೊಂಡು ಇರೋದು ಒಬ್ಬ ಲಿಂಗಾಯತ, ಅವ್ರನ್ನ ಮುಗಿಸಿ ನಾವು ಬಿಜೆಪಿ ಮಾಡ್ಬೇಕು ಅನ್ನೋ ಒಂದು ಮೈದಿಂದ ಇವತ್ತು ಇಂಥ ಕಾರ್ಯ ಎದುರಿಸಿದ್ದಾರೆ ಅಂತ ನಾನು ಉಗ್ರವಾಗಿ ಖಂಡಿಸ್ತೀನಿ ಸರ್ ಅವರ ಅಭಿಮಾನಿಗಳು.
ನಿಮ್ಮ ಹೆಸರೇನು ಸರ್?
ಸರ್, ದೇವೂರು ಅಶೋಕ್ ಅಂತ ಯುವ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷರು ಸರ್.
ರಾಜಕೀಯ
ವೈಯಕ್ತಿಕ ರಾಜಕೀಯ ತೇಜಾವಧ ಮಾಡಿ ಇವತ್ತು ನಮ್ಮ ಗಣೇಶ್ ಪ್ರಸಾದ್ ಅವ್ರಿಗೆ ಅವಮಾನ ಮಾಡಿದ್ದಾರೆ ಸರ್.
ರಾಜಕೀಯ ವೈಯಕ್ತಿಕವಾಗಿ.
ರಾಜಕೀಯ ವೈಯಕ್ತಿಕವಾಗಿ ಗಣೇಶ್ ಪ್ರಸಾದ್ನ ಎದುರಿಸಲಿಕ್ಕೆ ಒಂದು ಶಕ್ತಿ ಸಾಮರ್ಥ್ಯ ಇಲ್ಲ. ಇವತ್ತು ಹಳೆ ಮೈಸೂರು ಭಾಗದಲ್ಲಿ ಇರೋದು ಒಬ್ರೇ ಗಣೇಶ್ ಪ್ರಸಾದ್, ಅವ್ರನ್ನು ಕೂಡ ಮಟ್ಟ ಹಾಕ್ಬೇಕು ಅನ್ನೋಂತ ಒಂದು ನಿಟ್ಟಿನಲ್ಲಿ ಇವರು ಆ ಒಂದು ಅಂಜುತನದಿಂದ ಇವತ್ತು ಅವ್ರನ್ನ ಈ ರೀತಿ ಹೀಯಾಳ್ಸಿರೋದು ನಮ್ಮ ಸಮಾಜದವರು ತಾಲೂಕಿನಿಂದ ಖಂಡಿಸ್ತಾ ಇದೀವಿ ಸರ್ ಅವರ ಒಂದು ಅಭಿಮಾನಿಗಳನ್ನ.
ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ರಾಜಕಾರಣದ
ರಾಜಕೀಯ ಅಲ್ಲ, ಅಭಿಮಾನಿಗಳ ಒಂದು ವೇದಿಕೆಯನ್ನು ಮಾಡ್ಕೊಂಡಿದ್ದಾರೆ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಒಬ್ಬ ವ್ಯಕ್ತಿ ಅಭಿಮಾನಿ ವೇದಿಕೆ ಆಗಿ.
ಅಂದ್ರೆ ಬಸವಣ್ಣವರ ಕಾರ್ಯಕ್ರಮ ಅಲ್ಲ, ವಿಜಯೇಂದ್ರ ಕಾರ್ಯಕ್ರಮ ಅಂತ.
ಹೌದು ಸರ್, ಅದು ಸತ್ಯ ಸರ್. ಅದು
ಯಾರು ಸರ್ ಕಾರಣಕರ್ತರು ಅಂತ? ನಂಜನಗೂಡ ಅಥವಾ ಇದೇನ್ ಪ್ರೀ ಪ್ಲಾನ್ ಆಗಿ ನಡೆದಿರೋದ ಹೆಂಗೆ ಅಂತ?
ಸರ್, ಅದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಇವತ್ತು ವಾಸ್ತವವಾಗಿ ಎಲ್ಲ ತುಂಬಾ ಸುಸಜ್ಜಿತವಾಗಿ ಚೆನ್ನಾಗಿ ನಡೀತಾ ಇದೆ. ಇನ್ನು ಅರ್ಧ ಮುಕ್ಕಾಲು ಗಂಟೆ ಇದ್ರೆ ಕಾರ್ಯಕ್ರಮ ಮುಗಿಯೋದು. ಆ ಒಂದು ಜಗದ್ಗುರು ಶ್ರೀಗಳ ಮುಂದೆ ಇವತ್ತು ಅವ್ರು ಕೂತಿರೋದಕ್ಕೂ ಬೆಲೆ ಇಲ್ಲ ಅನ್ನೋದಾದ್ರೆ ಅವ್ರ ಅಭಿಮಾನಿಗಳ ಕಾರಣ ಹೊರತು ಅವ್ರ ಪಕ್ಷ ಅಲ್ಲ. ನಾವು ಯಾವುದೇ ಕಾರಣಕ್ಕೂ ಬಿಜೆಪಿ ಪಕ್ಷನ ಖಂಡಿಸ್ತಾ ಇಲ್ಲ. ಅವರ ಅಭಿಮಾನಿಗಳು, ಕೆಲವು ಜನ ಅಭಿಮಾನಿಗಳು ಇದನ್ನ ಗಣೇಶ್ ಪ್ರಸಾದ್ ಅವ್ರನ್ನ ಟಾರ್ಗೆಟ್ ಇಟ್ಕೊಂಡು ಇರೋದು ಒಬ್ಬ ಲಿಂಗಾಯತ, ಅವ್ರನ್ನ ಮುಗಿಸಿ ನಾವು ಬಿಜೆಪಿ ಮಾಡ್ಬೇಕು ಅನ್ನೋ ಒಂದು ಮೈದಿಂದ ಇವತ್ತು ಇಂಥ ಕಾರ್ಯ ಎದುರಿಸಿದ್ದಾರೆ ಅಂತ ನಾನು ಉಗ್ರವಾಗಿ ಖಂಡಿಸ್ತೀನಿ ಸರ್ ಅವರ ಅಭಿಮಾನಿಗಳು.
ನಿಮ್ಮ ಹೆಸರೇನು ಸರ್?
ಸರ್, ದೇವೂರು ಅಶೋಕ್ ಅಂತ ಯುವ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷರು.
ಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಈ ಒಂದು ಧಾರ್ಮಿಕ ಸಭಾ ಕಾರ್ಯಕ್ರಮ, ಈ ಕಾರ್ಯಕ್ರಮದಲ್ಲಿ ಅರಗುರು ಚರಮೂರ್ತಿಗಳು, ಜಗದ್ಗುರುಗಳು ವೇದಿಕೆಯಲ್ಲಿದ್ದಾರೆ. ದಯಮಾಡಿ ಎಲ್ಲರಲ್ಲೂ ಕೂಡ ಕೈ ಮುಗಿದು ಕೇಳ್ಕೊಳ್ತೇವೆ, ಎಲ್ಲರೂ ಸಾವಧಾನವಾಗಿ ಕುಳಿತುಕೊಳ್ಬೇಕು.
ಗೌರವಾನ್ವಿತ ಗುಂಡ್ಲುಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಿದ್ದಾರೆ. ಅವ್ರು ಮಾತನಾಡ್ಬೇಕು, ಒಂದ್ 2-3 ನಿಮಿಷ ಮಾತನಾಡ್ತಾರೆ. ಗೌರವದಾಗ ಅವ್ರ ಮಾತನ್ನ ಕೇಳ್ಬೇಕಾಗ್ತದೆ. ಗಣೇಶ್, ಗಣೇಶ, ಗಣೇಶ್.
ಕುಳಿತುಕೊಳ್ಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಈ ಒಂದು ಧಾರ್ಮಿಕ ಸಭಾ ಕಾರ್ಯಕ್ರಮ, ಈ ಕಾರ್ಯಕ್ರಮದಲ್ಲಿ ಅರಗುರು